ಕನ್ನಡ ಒಕ್ಕೂಟದ ಮುಖಂಡರಾದಂಥ ನಮ್ಮೆಲ್ಲ ಹಿರಿಯ ನಾಯಕರು, ನಮ್ಮೆಲ್ಲರ ಹಿತೈಷಿಗಳಾದಂಥ ವಾಟಾಳ್ ನಾಗರಾಜ್ರವರೇ, ಶಿವರಾಮ್ ಅವರೇ, ಪಾಲ್ನೇತ್ರ ಅವರೇ, ಕನ್ನಡ ಸೇನೆಯ ಕುಮಾರ್ ಅವರೇ, ಮಂಜುನಾಥ್ರವರೇ, ರವಿ ಶೆಟ್ಟಿ ಅವರೇ, ಗಿರೀಶ್ ಗೌಡ್ರೆ, ಮುನ್ನಾವರವರೇ, ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಒಂದು ಪತ್ರಿಕಾಗೋಷ್ಠಿಗೆ ನಮಗೆ ನೈತಿಕ ಬೆಂಬಲವನ್ನು ನೀಡೋದಕ್ಕೆ ಬಂದಿರೋಂಥ ಮಾಧ್ಯಮದ ಎಲ್ಲ ಮಿತ್ರರು, ನೈತಿಕ ಸಂಪೂರ್ಣವಾಗಿ ತಾವು ಬೆಂಬಲವನ್ನು ನೀಡೋದಕ್ಕೆ ಇಷ್ಟು ಜನ, ಇಷ್ಟು ಮಾಧ್ಯಮದವರು ಬಂದು ಇಲ್ಲಿ ನಮ್ಮನ್ನು ಒಂದು ರೀತಿ ನಮಗೆ ಶಕ್ತಿಯನ್ನು ತುಂಬುತ್ತಾ ಇದ್ದೀರ.
ನೈತಿಕವಲ್ಲ, ಸಂಪೂರ್ಣ ಬೆಂಬಲ.
ಅದ್ರ ಜೊತೆಗೆ ನಾನು ಕೇಳ್ಕೊಳ್ತೀನಿ, ಯಾವುದಿಲ್ಲ, ಯಾವುದುಂಟು, ಯಾವುದಿದೆ, ಬಸ್ ಇಲ್ಲ, ಕಾರಿಲ್ಲ, ಆಟೋ ಇಲ್ಲ, ಇದೆಲ್ಲ ಹಾಕೋ ಬದಲು ನೀವೆಲ್ಲ ಅವ್ರಿಗೆ ಒಂದು ಕರೆಯನ್ನು ಕೊಡ್ಬೋದಾಗಿತ್ತು. ಏನಂತ, ಇದು ಸ್ವಾಭಿಮಾನದ karnatakabandh, ಕನ್ನಡಿಗರಿಗಾಗಿ ಮಾಡ್ತಾ ಇರೋದು, ಕನ್ನಡ ಭಾಷೆಗಾಗಿ ಮಾಡ್ತಾ ಇರೋದು, ಕನ್ನಡಿಗರ ಉದ್ಯೋಗಕ್ಕಾಗಿ ಮಾಡ್ತಾ ಇರೋದು, MES ವಿರುದ್ಧವಾಗಿ ಮಾತಾಡ್ತಾ ಇರೋದು, ಮೇಕೆದಾಟು ವಿಚಾರವಾಗಿ ಮಾತಾಡ್ತಾ ಇರೋದು, ಮಹದಾಯಿ ವಿಚಾರವಾಗಿ ಮಾತಾಡ್ತಾ ಇದ್ದಾರೆ, ಕನ್ನಡಿಗರ ಉದ್ಯೋಗದ ಬಗ್ಗೆ ಮಾತನಾಡ್ತಾ ಇದ್ದಾರೆ ಅಂತ ಹೇಳಿ ನೀವು ಹುರಿದುಂಬಿಸ್ಬೋದು ಬದಲು ಅದಿಲ್ಲ, ಇದಿಲ್ಲ, ಅದಿಲ್ಲ, ಇವತ್ತಿಲ್ಲ, ಇದೆಲ್ಲ ಎಷ್ಟು ನಮಗೆ ಮನಸ್ಸು ನೋವಾಗ್ತಾ ಇದೆ ಅಂತ ಹೇಳಿದ್ರೆ ಮಾಧ್ಯಮದ ಮಿತ್ರರು ನಮಗೆ ಶಕ್ತಿಯನ್ನು ತುಂಬಬೇಕು. ಹಾಗಾಗಿ ಹಿಂದೆ ಎಲ್ಲ ನೀವು ನಮಗೆ ಒಳ್ಳೆಯ ಒಂದು ಶಕ್ತಿಯನ್ನು ತುಂಬಿದ್ದೀರಾ, ಪ್ರೋತ್ಸಾಹ ಕೊಟ್ಟಿದ್ದೀರಾ.
ಸರ್ಕಾರ
ಸ್ನೇಹಿತರೆ, ಇಲ್ಲಿ ನಾನು ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಬಹುಶಃ ನಾನು ಕಂಡಂಗೆ ಯಾವತ್ತೂ ಕೂಡ ಇದು ಅಸೆಂಬ್ಲಿಯಲ್ಲಿ ಚರ್ಚೆ ಆಗಿರಲಿಲ್ಲ. Karnataka ಬಂದು ಕನ್ನಡಿಗರು, ಕನ್ನಡ ಪರ ಸಂಘಟನೆಗಳು ಮಾಡ್ತಾ ಇರೋದು ಎಲ್ಲೂ ಚರ್ಚೆ ಆಗಿರಲಿಲ್ಲ. ನಿನ್ನೆ ಚರ್ಚೆ ಆಗಿದೆ. ಮಾನ್ಯ ಉಪಮುಖ್ಯಮಂತ್ರಿ DK Shivakumar ಅವರು ಬೆಂಬಲ ಇಲ್ಲ ಅಂತ ಹೇಳಿದ್ದಾರೆ. ಅವ್ರ ಮೇಲೆ ಅಪಾರವಾದಂಥ ಗೌರವ ಇದೆ. ನಾವು ಯಾವತ್ತಾರು ಬಂದು ನಿಮ್ಮನ್ನ ಬೆಂಬಲ ಕೊಡಿ ಅಂತ ಕೇಳಿದ್ವಾ? ನೀವು ಮೇಕೆದಾಟು ಅಣೆ ಯೋಜನೆ ಆಗ್ಬೇಕು ಅಂತ ಕಾಲ್ನಡಿಗೆಯಲ್ಲಿ ಬಂದಂತ ಸಂದರ್ಭದಲ್ಲಿ ನಾವ್ಯಾರು ಇರ್ಲಿಲ್ವಾ? ಇವತ್ತು ಅಧಿಕಾರ ಬಂದಿದೆ, ಇದು ನಿಮ್ಮ ಜವಾಬ್ದಾರಿ, ನಮ್ಮ ಜವಾಬ್ದಾರಿ ಅಲ್ಲ, ನೀವು ಮಾಡಬೇಕಾಗಿತ್ತು. ಆಯ್ತು, ನಾವು karnatakabandhಗೆ ಕರೆಯನ್ನು ಕೊಟ್ಟು ಎಷ್ಟು ದಿವಸ ಆಯ್ತು? ಸುಮಾರು 20-22 ದಿನ ಆಯ್ತಾ ಸರ್?
20 ದಿನ ಆಯ್ತು.
20 ದಿನ ಆಯ್ತು. ನೀವು ಇಂಥ ಬಂದನ್ನ ಮಾಡ್ತಾ ಇದ್ದೀರಾ, ಇದರಲ್ಲಿ ನಾವು ಜವಾಬ್ದಾರಿ ಇಲ್ಲ, ನಾವು ನಿಮಗೆ ಸಂಪೂರ್ಣವಾದಂಥ ಬೆಂಬಲವನ್ನು ಕೊಡ್ತೀವಿ, ಇಲ್ಲ ಆ ಜವಾಬ್ದಾರಿಯನ್ನು ನಾವು ತಗೋತೀವಿ, ನಮಗೆ ಬಿಡಿ, ನಾವು ಮಾಡ್ತೀವಿ ಅಂತ ಮಾತಾಡ್ಬೋದಾಗಿತ್ತಲ್ಲ. ನಾಳೆ ಬಂದಿದೆ, ಅವ್ರಿಗೇನೋ ಬುದ್ಧಿ ಮಾತು ಹೇಳ್ತೀನಿ ಅಂತ ಹೇಳ್ತೀರಲ್ಲ, ಇದು ಎಷ್ಟು ಮಟ್ಟಿಗೆ ಸರಿ? ನೀವು ಮಾಡೋ ಕೆಲಸ ನಾವು ಮಾಡ್ತಾ ಇದ್ದೀವಿ. ಒಂದು ಕಡೆ ಕೇಂದ್ರದ ಗಮನ ಸೆಳೀತಾ ಇದ್ದೀವಿ. ಮಹದಾಯಿ ಮತ್ತು ಮೇಕೆದಾಟು ಈ ಎರಡು ವಿಚಾರವಾಗಿ ಕುಡಿಯೋ ನೀರಿನ ಪ್ರಶ್ನೆ. ರಾಷ್ಟ್ರೀಯ ಜಲನೀತಿ ಏನ್ ಹೇಳುತ್ತೆ? ಯಾವುದೇ ರಾಜ್ಯ ಯಾವುದೇ ರಾಜ್ಯಕ್ಕೂ ಕುಡಿಯೋ ನೀರಿಗೆ ಅಡ್ಡಿಪಡಿಸಬಾರ್ದು ಅಂತ ಹೇಳುತ್ತೆ. ಇದು ರಾಷ್ಟ್ರೀಯ ಜಲನೀತಿಯಲ್ಲೇ ಇದೆ. ಆ ಕುಡಿಯೋ ನೀರಿಗೆ ನಾವು ಕೇಳ್ತಾ ಇದ್ದೀವಿ. 8 TMC ನೀರು ಮಹದಾಯಿ ಮತ್ತು ಕಳಸಾ ಬಂಡೂರಿಯಿಂದ 8 TMC ನೀರನ್ನ ನಾವು ಅಲ್ಲಿ ಹೋಗೋ ನೀರೆಲ್ಲ ಸಮುದ್ರಕ್ಕೆ ಹೋಗುತ್ತೆ. ಆ ಸಮುದ್ರದ 8 TMC ನೀರನ್ನ ಅಲ್ಲಿ ಉತ್ತರ karnataka ದ ನನ್ನ ಕನ್ನಡಿಗರ ಬಗ್ಗೆ, ನನ್ನ ರೈತರಿಗೆ ಅದು ಉಪಯೋಗ ಆಗುತ್ತೆ ಕುಡಿಯೋ ನೀರು ಅಂತ ಕೇಳ್ತಾ ಇದ್ದೀವಿ. ವ್ಯಾವಸಾಯಿಕಲ್ಲ. ಮಹದಾಯಿ ಯೋಜನೆ ಕೂಡ ವ್ಯಾವಸಾಯಿಕಲ್ಲ, ಕುಡಿಯೋ ನೀರು 4 ಜಿಲ್ಲೆಗಳಿಗೆ. ಇದು ಯಾಕೆ ಅರ್ಥ ಮಾಡ್ಕೊಳ್ತಾ ಇಲ್ಲ? ನಿನ್ನೆ ನಾವು ಪ್ರತಿ ಬಾರಿ ಬಂದ್ಗೆ ಕರೆ ಕೊಟ್ಟಂತ ಸಂದರ್ಭದಲ್ಲಿ ನಾವು ಎಲ್ಲ ಜನರನ್ನ ಹೋಗಿ ವಾಣಿಜ್ಯೋದ್ಯಮಿಗಳನ್ನ, ಬೀದಿ ವ್ಯಾಪಾರಿಗಳನ್ನ ಮತ್ತು ಇತರೆ ವ್ಯಾಪಾರಸ್ಥರನ್ನ ಮಹಲ್ಗಳಲ್ಲಿ ಹೋಗಿ ನಾವೆಲ್ಲ ಮಹಲ್ಗಳನ್ನ ಮನವೊಲಿಸಿ ಅವ್ರನ್ನ ನಮ್ಮ ಒಂದು ಏನು ಬೆಂಬಲವನ್ನ ಕೇಳ್ತಾ ಇದ್ವೋ ಆ ಕೆಲಸ ನಾವು ಒಂದು ವಾಹನದಲ್ಲಿ ಹೋಗಿ ಪ್ರಚಾರ ಮಾಡ್ಕೊಂಡು ಬರ್ತಾ ಇದ್ದೋ. ಇಲ್ಲಿವರೆಗೆ ಯಾರೂ ನಿಲ್ಲಿಸ್ತಿರ್ಲಿಲ್ಲ. ಇವತ್ತು ಸರ್ಕಾರ ನೀವು ಪೊಲೀಸಿನವ್ರನ್ನ ಇಟ್ಕೊಂಡು ಪೊಲೀಸವ್ರನ್ನ ಮುಖಾಂತರ ಈ ಬಂಧನ ವ್ಯವಸ್ಥಿತವಾಗಿ ನೀವು ಹತ್ತಿಕ್ಕುವಂಥ ಕೆಲಸವನ್ನ ಮಾಡ್ತಾ ಇದ್ದೀರಾ. ನೀವು ಯಾರನ್ನೇ ಹತ್ತಿಕ್ಬೇಕಾಗಿತ್ತು? ನಿನ್ನೆಯಿಂದ ನಿಮ್ಮ ಯೋಗ್ಯತೆಗಳೆಲ್ಲ ಗೊತ್ತಾಗ್ತಾ ಇದೆ. ಯಾರ್ಯಾರ ಯೋಗ್ಯತೆ ಏನೇನು ಅಂತ ಗೊತ್ತಾಗ್ತಿದೆ ಆ ಸಂಧಿನಲ್ಲಿ. ಅಂತ ಹನಿ ಟ್ರಾಪ್ ಮಾಡ್ತಾ ಇದ್ದಾರಲ್ಲ, ಅವ್ರನ್ನ ಅರೆಸ್ಟ್ ಮಾಡಬೇಕಾಗಿತ್ತು, ನಮ್ಮನ್ನಲ್ಲ. ಸುಮಾರು 48 ಜನ, 48 ಶಾಸಕರನ್ನ ಹನಿ ಟ್ರಾಪ್ ಮಾಡಿದಾರಲ್ಲ, ಅಂಥವ್ರನ್ನ ನೀವು ಬಂಧಿಸಬೇಕಾಗಿತ್ತು. ಅದು ಬಿಟ್ಬಿಟ್ಟು ಇವತ್ತು ನಾವು ಈ ನಾಡಿಗೆ, ಈ ಭಾಷೆಗೆ, ಕನ್ನಡಿಗರಿಗೆ, ಕನ್ನಡಿಗರ ಉದ್ಯೋಗಕ್ಕೆ, ಬೆಳಗಾವಿನಲ್ಲಿ ಮರಾಠಿಗರ ಒಂದು ದಬ್ಬಾಳಿಕೆ, ದೌರ್ಜನ್ಯಕ್ಕೆ ನಾವು ಅವರ ವಿರುದ್ಧವಾಗಿ ಹೋರಾಟವನ್ನು ಮಾಡ್ತಾ ಇದ್ರೆ, ಇವತ್ತು ನೀವು ಸರ್ವಾಧಿಕಾರ ತೋರಿಸ್ಕೊಂಡು ಅಧಿಕಾರ ಕೊಡ್ತಾರೆ ಜನ, ಅಧಿಕಾರವನ್ನು ಕೊಟ್ಟಿದ್ದಾರೆ. ಯಾಕೆ ಕೊಟ್ಟಿದ್ದಾರೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ, ನಮ್ಮ ಕಳಕಳಿಯನ್ನು ಅರ್ಥ ಮಾಡ್ಕೊಳ್ಳಿ. ಅಧಿಕಾರ ಕೊಟ್ಟಾಗ ಕನ್ನಡದ ಕೆಲಸವನ್ನು ಮಾಡಿ, ಕನ್ನಡಿಗರ ಕೆಲಸವನ್ನು ಮಾಡಿ, ಈ ನಾಡಿನ ಉದ್ಧಾರ ಮಾಡಿ ಅಂತ ಹೇಳ್ಬಿಟ್ಟು ಕೊಡ್ತಾರೆ. ಅದು ಎಲ್ಲಿ 29 ಜನ ಸಂಸದರು ಎಲ್ಲೋದ್ರು? ನಾಚಿಕೆ ಆಗಲ್ವಾ ನಿಮಗೆ? 29 ಜನ ಸಂಸದರು ಒಂದು ದಿನ ಆದರೂ ಕೂಡ ಈ ನಾಡಿನ ಬಗ್ಗೆ, ಇಲ್ಲಿ ನಡೀತಾ ಇರೋ ದೌರ್ಜನ್ಯದ ಬಗ್ಗೆ, ಮರಾಠಿ ದೌರ್ಜನ್ಯದ ಬಗ್ಗೆ, ಮತ್ತೆ ಮಹದಾಯಿ ಬಗ್ಗೆ, ಕಳಸಾ ಬಂಡೂರಿ ಬಗ್ಗೆ, ಉದ್ಯೋಗದ ಬಗ್ಗೆ ನೀವು ಕೇಂದ್ರದಲ್ಲಿ ಏನಾದರೂ ಮಾತಾಡಿದ್ದೀರಾ?
ನಾನು ಎರಡು ಪಕ್ಷಗಳಿಗೆ ಕೇಳ್ತೀನಿ, ಆಡಳಿತ ಮತ್ತು ವಿರೋಧ ಪಕ್ಷಗಳಿಗೆ. ವಿರೋಧ ಪಕ್ಷಗಳು ನೀವೇನ್ ಮಾಡ್ತಾ ಇದ್ದೀರಾ? ಕೇಂದ್ರದಲ್ಲಿ ನಿಮ್ಮ ಸರ್ಕಾರ ಇದೆ, ನೀವು ನಿಯೋಗ ಹೋಗ್ಬೋದಾಗಿತ್ತು. ಎಲ್ಲ ಯತ್ನಾಳ್ ಒಬ್ಬ ಕೂಗಾಡ್ತಾವ್ರೆ, ವಿಜೇಂದ್ರ ಕೂಗಾಡ್ತಾವ್ರೆ, ನಿಮ್ಮ ನಿಮ್ಮ ತಿಕ್ಕಾಟಗಳನ್ನ ಹೈಕಮಾಂಡಿಗೆ ತಗೊಂಡು ಹೋಗ್ತಾ ಇದ್ದೀರಲ್ಲ. ಆದ್ರೆ ಕನ್ನಡಿಗರ ಸಮಸ್ಯೆ ಏನಾದ್ರೂ ಒಂದು ದಿನ ನೀವು ಯಾರಾದ್ರೂ ತಗೊಂಡೋಗಿದ್ದೀರಾ? ಯಾರಾದ್ರೂ ಒಬ್ರು MLAಗಳಾಗಿರ್ಬೋದು, ಸಂಸದರಾಗಿರ್ಬೋದು, ನೀವು ಯಾರಾದ್ರೂ ಈ ನಾಡಿನ ಸಮಸ್ಯೆಯನ್ನು ಹೇಳಿದಿರಾ? ನಾವು ಹೆಂಗೆ ಕೇಂದ್ರ ಸರ್ಕಾರವನ್ನ ಗಮನ ಸೆಳೆಯೋದು? ಬಂದಂತ ಕೊಟ್ಟಾಗ ಆ ಕೇಂದ್ರ ಸರ್ಕಾರಕ್ಕೆ ಆ ಒಂದು ಬಿಸಿ ತಟ್ಟುತ್ತೆ. ಇದನ್ನೆಲ್ಲ ಯಾರು ಅರ್ಥ ಮಾಡ್ಕೊಳ್ತಾ ಇಲ್ಲ, ಇದನ್ನೆಲ್ಲ ಯಾರು ಅರ್ಥ ಮಾಡ್ಕೊಳ್ತಾ ಇಲ್ಲ. ನಾನು ಕೇಳ್ತೀನಿ, ಒಂದು ದಿನ ಬೆಳಿಗ್ಗೆ 6 ಗಂಟೆಯಿಂದ 6 ಗಂಟೆವರೆಗೆ ಒಂದು ದಿನ ತ್ಯಾಗ ಮಾಡಿದ್ರೆ ಏನಾಗುತ್ತೆ? ಈ ನಾಡಿಗಾಗಿ, ಈ ಭಾಷೆಗಾಗಿ, ಈ ನೆಲ ಜಲಕ್ಕಾಗಿ ತ್ಯಾಗ ಮಾಡಿದ್ರೆ ನೀವು ಎಲ್ಲೋ ಒಂದ್ ಕಡೆ ನಿಮ್ಮ ದೊಡ್ಡತನ ತೋರಿಸಂಗಾಗುತ್ತೆ. ಹೋಟೆಲ್ ಮಾಲೀಕರೇ, ಒಂದು ದಿನ ನೀವೇನಾದ್ರೂ ಈ ಕೆಲಸ ಮಾಡಿದ್ರೆ ಏನು ನಿಮ್ಮ ಸರ್ವಸ್ವ ನಾಶ ಆಗೋಗುತ್ತಾ? ಕೊರೋನಾ ಟೈಮಲ್ಲಿ ಎಷ್ಟು ದಿನ ಬಂದ್ ಮಾಡಿದ್ರಿ? ಅವಾಗ ಎಲ್ಲ ಸತ್ತು ಹೋಗ್ಬಿಟ್ಟಿದ್ರಾ? ಅವತ್ತು ನಿಮಗೆ ನಾವು ಸಪೋರ್ಟ್ ಮಾಡಿದ್ದು. ಇದೆಲ್ಲ ಸಮಸ್ಯೆಗಳು ಕಣ್ಮುಂದೆ ಇದೆ. ನಾವ್ಯಾರು ಇಲ್ಲಿ ಕೂತಿರೋರು ಯಾರು ರಾಜಕಾರಣಕ್ಕೆ ಬರೋರಲ್ಲ ರೀ. ನಾವ್ಯಾರು MLA ನಿಲ್ಲೋರಲ್ಲ, MPಗೆ ನಿಲ್ಲೋರಲ್ಲ, ಕಾರ್ಪೊರೇಟರ್ಗೆ ನಿಲ್ಲೋರಲ್ಲ. ನಾವೆಲ್ಲರೂ
ನಾನು ನಾನು ನಾನುಂಟು, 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 ನಾನುಂಟು.
ನಮ್ಮ ನಾಯಕರನ್ನ ಬಿಟ್ಟು ನಾನು ಹೇಳ್ತಾ ಇರೋದು, ಅದು ಸಮಯ ಬಂದಾಗ ನೋಡ್ಕೊಳ್ತೀವಿ. ಆದ್ರೆ ನೀವು ಇವತ್ತು
ನೀವು ಆಗಲ್ಲ, ನಾವೇನು ಮಾಡೋಕ್ಕಾಗಲ್ಲ.
ಇಲ್ಲ, ಅದು ಹೊರತುಪಡಿಸಿ, ಅದು ಯಾಕೆ ಅಂತ ಹೇಳಿದ್ರೆ ಸರ್, ಒಂದು ಮಾತು ಹೇಳ್ತೀನಿ ಇಲ್ಲಿಗೆ ಮಾಧ್ಯಮದವ್ರಿಗೆ ನಿಮ್ಮಂಥವ್ರು ಯಾಕೆ ಅಲ್ಲಿ ಇರಬೇಕು ಅನ್ನೋದಕ್ಕೆ ನಾನು ಸಣ್ಣ ಉದಾಹರಣೆ ಕೊಡ್ತೀನಿ. 5 ಬಾರಿ ಆಯ್ಕೆ ಆಗಿದ್ದಾರೆ ವಾಟಾಳ್ ನಾಗರಾಜ್ ಅವರು, 5 ಬಾರಿ ಶಾಸಕರಾಗಿದ್ದಾರೆ ರೀ. 5 ಬಾರಿಯಲ್ಲಿ 5 ಬಾರಿ ಅಸೆಂಬ್ಲಿ ಆಗಲಿ ಏನೇ ಆಗಲಿ ಒಂದು ದಿನ ಗೈರಾಗಿಲ್ಲ, ಒಂದು ದಿನ ಗೈರಾಗಿಲ್ಲ, ಒಂದು ದಿನ ಸಭೆನ ಮುಂಚೆ ಎದ್ದು ಬಂದಿಲ್ಲ ಹೊರಗಡೆ ಅಂತ ಒಬ್ಬ ಶಾಸಕರು. ಇವತ್ತೇನಾದ್ರೂ ಅವರು ಶಾಸಕರಾಗ ಅಲ್ಲಿದ್ರೆ ಎಲ್ಲಿ ಅಸೆಂಬ್ಲಿಲಿ ನಮಗೆಲ್ಲ ಒಂದು ಶಕ್ತಿ ಇರ್ತಾ ಇತ್ತು. ಆ ಚಾಮರಾಜನಗರದ ಜನಕ್ಕೂ ಅದು ಗೊತ್ತಿಲ್ಲ. ಪಾಪ ಕುಡಿಯೋ ನೀರು ಇರಲಿಲ್ಲ ಅವ್ರಿಗೆ. ಒಂದು ಶಾಶ್ವತವಾದ ಕಾವೇರಿ ನದಿಯನ್ನ ಅಲ್ಲಿ ಹರಿಸಿ ಶಾಶ್ವತವಾಗಿ ಕುಡಿಯೋ ನೀರನ್ನ ವ್ಯವಸ್ಥೆ ಮಾಡಿಕೊಟ್ಟಂತ ಧೀಮಂತ ನಾಯಕರು ವಾಟಾಳ್ ನಾಗರಾಜ್ ಅವರು.
ಜಿಲ್ಲೆ ಮಾಡಿದ್ರು.
ಇದು ಯಾರು ಅರ್ಥ ಆಗಲ್ಲ ಅಲ್ಲಿ ಅವರಿಗೆ. ಕೇವಲ ಇವತ್ತಿನ ದಿವಸ 40, 50, 60, 70 ಕೋಟಿ ಹಣ ಖರ್ಚು ಮಾಡಿ ಗೆದ್ದು ಬರ್ತಾರಲ್ಲ, ಅವ್ರಿಗೆ ಮಣೆ ಹಾಕ್ತಾ ಇದ್ದೀರ. ನಿಯತ್ತಿಗೆ ಕಾಲ ಇಲ್ಲ, ನಿಯತ್ತಿಗೆ ಕಾಲ ಇಲ್ಲ. ಇವತ್ತು ನಾವು ಯಾವ ವಿಚಾರಗಳನ್ನ ಇಟ್ಕೊಂಡು ಬಂದ್ಗೆ ಕರೆಯನ್ನು ಕೊಟ್ಟಿದ್ವಿ, ಇದನ್ನ ಸಾರ್ವಜನಿಕರು ಅರ್ಥ ಮಾಡ್ಕೊಳ್ಳಿ. ನಿಮ್ಗೆ ಯಾರಿಗೂ ಅರ್ಥ ಆಗಲ್ಲ ಬಿಡಿ.
ಸಾರ್ವಜನಿಕರಿಗೆ ಇದು ಅರ್ಥ ಆಗ್ತಾ ಇದೆ. ಉದ್ಯೋಗ ಬೇಕು ಮರಾಠಿಗರು. ಅಲ್ಲ ರೀ, ನಾನೊಂದು ಮಾತು ಕೇಳ್ತೀನಿ ಇಲ್ಲಿ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಯಾರಾದ್ರೂ ಕೇಳಕ್ ಬಂದಿದ್ರ ನಿಮ್ಮನ್ನ ಮರಾಠಿಗರು? ನಮಗೆ ಒಂದು ಕನ್ನಡ, ಒಂದು ಮರಾಠಿ ಅಭಿವೃದ್ಧಿ ಪ್ರಾಧಿಕಾರನ ನಮಗೆ ಮಾಡಿಕೊಡಿ ಅಂತ ಬಂದಿದ್ರ ಸ್ವಾಮಿ? ನಿಮಗೆ ಕೇಳಕ್ ಬಂದಿದ್ರಾ? ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ಅಲ್ಲೇನೋ ಒಂದು ಉಪಚುನಾವಣೆ ಆಯ್ತು. ಎಲ್ಲಿ ಸರ್ ಅದು?
ಬಂದ್ ಮಾಡ್ದು ಆಗಲೂ ಬಸವ ಕಲ್ಯಾಣ.
ಆಗ್ಲೂ ಬಂದ್ ಮಾಡಿದ್ದು ಬಸವ ಕಲ್ಯಾಣದಲ್ಲಿ ಒಂದು ಚುನಾವಣೆ ಆಗುತ್ತೆ.
ಬಾಲ್ಕಿ ಬಾಲ್ಕಿ
ಆ ಚುನಾವಣೆಯಲ್ಲಿ ಗೆಲ್ಲಬೇಕು ಅಂತ ಹೇಳ್ಬಿಟ್ಟು ನೀವು ಮರಾಠಿಗರಿಗೆ ಒಂದು ಅಭಿವೃದ್ಧಿ ಪ್ರಾಧಿಕಾರ ಮಾಡಿಕೊಟ್ರಲ್ಲ.
ಹ್ಞೂ, ತಿರುವಳ್ಳೂರು ಪ್ರತಿಮೆ,
ಅದಾದ್ಮೇಲೆ ತಿರುವಳ್ಳೂರು ಪ್ರತಿಮೆ, ಸಂಭಾಜಿ ಪ್ರತಿಮೆ ಇವತ್ತಲ್ಲಾಗಿದೆ.
ಸಂಭಾಜಿ ಪ್ರತಿಮೆ,
ಒಂದು ಶಿವಾಜಿ ಪ್ರತಿಮೆ ಇಲ್ಲಿ karnataka ದ ನೂರಾರು ಇದಾವೆ. ಅದನ್ನ ನಮ್ಮ ನಾಯಕರು ಹೇಳ್ತಾರೆ. ಇಷ್ಟೆಲ್ಲ ಸಮಸ್ಯೆಗಳಿದೆಯಲ್ಲ, ಯಾರಿಗಾದ್ರೂ ಈ ನಾಡಿನ ಬಗ್ಗೆ ಒಂದು ಚೂರಾದ್ರೂ ಚಿಂತನೆ ಇದೆಯಾ? ಯಾರೋ ಇಬ್ರು ಬೆಂಬಲ ಇಲ್ಲ ಅಂತ ಹೇಳಿದ ತಕ್ಷಣ ಇಡೀ ನಾಡೇ ಬೆಂಬಲ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಿರಲ್ಲ. ಇವತ್ತು ಅಸೆಂಬ್ಲಿ ಚರ್ಚೆ ಆಗಿದೆ, ಇವತ್ತು ಜನ ನೋಡ್ತಾ ಇದ್ದಾರೆ. ನನಗೀಗ ದಾವಣಗೆರೆಯಿಂದ ಫೋನ್ ಮಾಡಿದ್ರು ಮಂಜುನಾಥ್ ಅಂತ ಹೇಳಿ ರೈತ ಸಂಘದ ಸಂಘಟನೆ. ನಾವು 5 ಜಿಲ್ಲೆಯಲ್ಲಿ ಇವತ್ತು ನಾವು ರೈತ ಸಂಘಟನೆ ಬಂದ್ ಮಾಡ್ತಾ ಇದ್ದೀವಿ ನಮ್ಮ ಭಾಗದಲ್ಲಿ ಅಂತ ಹೇಳ್ಬಿಟ್ಟು. ಹಾಗೆ ನನಗೆ ಹುಬ್ಬಳ್ಳಿಯಿಂದ ಫೋನ್ ಮಾಡಿದರು, ಅಲ್ಲಿ ಕೂಡ ನಾಳೆ ಸಂಪೂರ್ಣವಾಗಿ ಬೆಳಗಾಮು ಹುಬ್ಬಳ್ಳಿಯನ್ನ ಬಂದ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರು. ಈಗಾಗಲೇ ನೈತಿಕವಾಗಿ ಅಂತ ಹೇಳುವಂಥ ವ್ಯಕ್ತಿಗಳ ಬಗ್ಗೆ ನಾನು ಮಾತಾಡೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ಶಕ್ತಿನೂ ಇಲ್ಲ, ಧೈರ್ಯನೂ ಇಲ್ಲ,
ಬೆನ್ನು ಬೆನ್ನು ಕೊಟ್ಬಿಟ್ರು.
ಬೆನ್ನು ತೋರಿಸ್ಕೊಂಡು ಹಿಂದಕ್ಕೆ ಹೋಗ್ತಾರೆ. ನೀವೆಲ್ಲ ಮನುಷ್ಯರ, ಈ ನಾಡಿನ ನೆಲ ಜಲ ಎಲ್ಲನೂ ಉಪಯೋಗಿಸ್ಕೊಂಡು ಇವತ್ತು ನೈತಿಕ ಬೆಂಬಲ ಅಂತ ಹೇಳ್ತಿರಲ್ಲ, ನಾಚಿಕೆ ಆಗಲ್ವಾ ನಿಮಗೆ? ಅಸಹ್ಯ ಆಗಲ್ವಾ ನಿಮಗೆ? ಇನ್ನೂ ಕಾಲ ಮಿಂಚಿಲ್ಲ, ಇನ್ನೂ ಕಾಲ ಮಿಂಚಿಲ್ಲ. ಹೋಟೆಲ್ ಮಾಲೀಕರಿಗೆ ನಿಮ್ಗೆ ಹೇಳ್ತಾ ಇದ್ದೀನಿ, ಇವತ್ತು ನಮ್ಮ ಸಾರಿಗೆ ಸಚಿವರು ಹೇಳಿದ್ದಾರೆ, ನಮ್ಮ ಸಂಘಟನೆಯವರು ಅಲ್ಲಿ ಆ ಬಂದ್ನಲ್ಲಿ ಭಾಗವಹಿಸಿದ್ರೆ ಮುಂದಿನ ದಿನಗಳಲ್ಲಿ ನೋಡ್ತೀನಿ, ಪ್ರಯತ್ನ ಮಾಡ್ತೀನಿ ಬಸ್ ನಿಲ್ಸೋದಕ್ಕೆ, ಅಥವಾ ಯಾರಾದರೂ ಏನಾದರೂ ಬಸ್ಗೆ ಕಲ್ಲು ಹೊಡೆದ್ರೆ ನಿಲ್ಲಿಸ್ತೀವಿ ಅಂತ. ನೀವೇ ಕನ್ನಡಿಗರ ಪ್ರಚೋದನೆ ಮಾಡ್ತೀರಲ್ಲ, ಇದು ಎಷ್ಟು ಮಟ್ಟಿಗೆ ನ್ಯಾಯ?
ಮುಖ್ಯಮಂತ್ರಿ DK Shivakumar ಶಿಷ್ಯ, ಯಾರು ಗೊತ್ತಿವರು?
DK Shivakumar ಗೊತ್ತಿಲ್ಲ, DK ಹೇಳ್ದಂಗೆ ಕೇಳೋದು.
ಇದು ಎಷ್ಟು ಮಟ್ಟಿಗೆ ನ್ಯಾಯ ಹೇಳಿ ನೀವು? ಇದು ನ್ಯಾಯನಾ? ನೀವು ಮಾತಾಡ್ಬೋದಾ? ಅಂದ್ರೆ ನಮಗೆ ಪ್ರಚೋದನೆ ಕೊಡ್ತಾ ಇದ್ದೀರಾ, ನೀವು ಹೊಡೀರಿ ನಾವು ನಿಲ್ಲಿಸ್ತೀವಿ ಅಂತ. ಇಂಥ ರಾಜಕಾರಣ ಯಾಕೆ ಮಾಡಬೇಕು? ಧೈರ್ಯವಾಗಿ ಬದುಕಿ. ಚುನಾವಣೆ ಬರುತ್ತೆ, ಸೋಲ್ತೀವಿ ಗೆಲ್ತೀವಿ, ಅದು ಬೇರೆ. ಆದರೆ ಇವತ್ತು ಈ ನಾಡನ್ನು ಹರಾಜಿಗಿಟ್ಟು ನೀವು ರಾಜ್ಯಭಾರ ಮಾಡೋದಿದೆಯಲ್ಲ, ಅದು ನಮಗೆ ನೋವಾಗ್ತಾ ಇದೆ ಕನ್ನಡಿಗರಿಗೆ. ಹಾಗಾಗಿ ಸ್ನೇಹಿತರೆ, ನಾವೆಲ್ಲ ವಿಚಾರಗಳನ್ನ ಇಟ್ಕೊಂಡು ಬಂದ್ಗೆ ನಾವು ಕೊಡ್ತೀವಿ. ಯಾರು ಕೊಡಲಿ ಕೊಡದೆ ಹೋಗ್ಲಿ, ನನ್ನ ಮಾಧ್ಯಮದ ಮಿತ್ರರು ಇವತ್ತು ನಮ್ಮ ಜೊತೆಗಿದ್ದಾರೆ. ಅವರನ್ನು ನಂಬಿ ಅವರಿಂದ ನಾವು ಈ ಒಂದು ಶಕ್ತಿಯನ್ನು ತುಂಬುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರು ನಮಗೆ ಬೆನ್ನಿದ್ದಾರೆ. ನೋಡೋಣ ಏನಾಗುತ್ತೋ ಆಗಲಿ. ಯಾಕೆ ಅಂತ ಹೇಳಿದ್ರೆ ನಾವೆಲ್ಲ ದೇವ್ರುಗಳಲ್ಲ, ನಮ್ಮ ಪ್ರಯತ್ನ, ನನ್ನ ಕನ್ನಡಿಗರು ಆ ಪ್ರಯತ್ನಕ್ಕೆ ಫಲವನ್ನು ಕೊಡಬೇಕು. ಆ ಫಲವನ್ನು ನಾವು ನಿರೀಕ್ಷೆ ಮಾಡ್ತಾ ಇದ್ವಿ. ನಾವು ರಾಜಕಾರಣಿಗಳಿಂದ ಬೆಂಬಲ ಕೇಳ್ತಾ ಇಲ್ಲ, ವಿರೋಧ ಪಕ್ಷದವರಿಂದ ಬೆಂಬಲ ಕೇಳ್ತಾ ಇಲ್ಲ. ನಮ್ಮನಿಗೆ ಈ ನಾಡಿನ ಜನ, ಕನ್ನಡಿಗರು ನೀವು ಶಕ್ತಿಯನ್ನು ತುಂಬಿ ಕನ್ನಡಿಗರ ಸ್ವಾಭಿಮಾನವನ್ನು ಕಾಪಾಡಿ. ಇಷ್ಟೊತ್ತು ಯಾವತ್ತೂ ಮಾತಾಡಿರಲಿಲ್ಲ, ಬಹಳ ನೋವಿನಿಂದ ಮಾತಾಡ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ಬಹಳಷ್ಟು ಜನ ಹಿಂದೆ ನಮಗೆ ಅದೇ ನೈತಿಕವಾಗಿ ಅಲ್ಲ, ಮುಂದು ಖುದ್ದಾಗಿ ನಮಗೆ ರಾಜಕಾರಣಿಗಳು ಬೆಂಬಲವನ್ನು ಕೊಟ್ಟಿದ್ದುಂಟು. ಅವೆಲ್ಲವನ್ನು ನಮ್ಮ ಕಣ್ಮುಂದೆ ಇದೆ. ಹಾಗಾಗಿ ದಯಮಾಡಿ ಈ ಬಂಧನ ಯಾವುದೇ ಕಾರಣದಲ್ಲೂ ನಾವು ನಿಲ್ಲಿಸಲ್ಲ. ಯಾರ್ಯಾರು ನೈತಿಕ ಅಂತ ಹೇಳಿದಿರೋ, ಯಾರ್ಯಾರು ಇಲ್ಲ ಅಂತ ಹೇಳಿದರೋ ಆ ಎಲ್ಲರಿಗೂ ತಾಯಿ ಭುವನೇಶ್ವರಿ ನಿಮಗೆ ಚಿಂತನೆ ಮಾಡುವಂಥ ಶಕ್ತಿಯನ್ನು ತಾಯಿ ನೀಡಲಿ.
DCP police ಮೀಟಿಂಗ್ ಕರೀತಾವ್ರೆ ಕಾರ್ಯಕರ್ತರು DCP ಆಫೀಸಲ್ಲಿ ಎಲ್ಲಾರನ್ನೂ ಆ ಕನ್ನಡ ಪರ ಸಂಘಟನೆಗಳು
ಮುಂದಿನ ದಿನಗಳಲ್ಲಿ ನಮಗೂ ಕಾಲ ಬರುತ್ತೆ, ನಮಗೂ ಕಾಲ ಬರುತ್ತೆ.
ಎಲ್ಲಾರು ನಮ್ಮನ್ನು ಕರೆದವ್ರಲ್ಲ,
ಆಲೋಚನೆ ಮಾಡಿ, ನಮಗೂ ಕಾಲ ಬರುತ್ತೆ.
ಅದೇ ರಿಕ್ವೆಸ್ಟ್ ಮಾಡಕ್ಕೆ ಹೇಳ್ತಾರೆ ಕನ್ನಡ ಕಾರ್ಯಕರ್ತರು.
ಅದನ್ನು ಆಲೋಚನೆ ಮಾಡಿ. ದಯಮಾಡಿ ಈ ಬಂದ್ಗೆ ಸಮಸ್ತ ನಾಗರಿಕರು, ಸಮಸ್ತ ಕನ್ನಡಿಗರು, ಎಲ್ಲ ಭಾಗದ ಜನ, ನಾನು ಒಬ್ಬರು ಇಬ್ಬರು ಅವರ ಹೆಸರು ಹೇಳಕ್ಕೆ ಹೋಗಲ್ಲ, ಇಡೀ ಸಮೂಹ ನಮಗೆ ಶಕ್ತಿಯನ್ನು ತುಂಬಿ ಈ ಬಂದನ್ನು ಯಶಸ್ವಿ ಮಾಡಬೇಕು ಅಂತ ಹೇಳಿ ಮಾಧ್ಯಮದ ಮುಖಾಂತರ ತಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಮನವಿ ಮಾಡಿಕೊಳ್ತೀನಿ.
DCP police ಠಾಣೆಯಲ್ಲಿ ಹೇಳ್ತೀರಿ ಮರ್ತ್ಬಿಡ್ತೀರ ಅಂತ.
ನಮಸ್ಕಾರ.